2-3 ದಿನ ಬೇಕಂತ. ಆದ್ರೆ ಅದರಲ್ಲಿ ಮೇಲಾಗಿ ಫ್ಯಾಕ್ಟ್ರಿ ಮ್ಯಾನೇಜರ್ ಹುದ್ದೆಗಾಗಿ ನನ್ನನ್ನೇ ಆಯ್ಕೆ ಮಾಡಿಕೊಳ್ಳುತ್ತೇನೆ ಅಂತ ಫ್ಯಾಕ್ಟ್ರಿ ಮಾಲೀಕರಾದ ರಾಜಶೇಖರ್ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ.
ಅವಿನಾಶ್, ನಾವಿದೇ ರೀತಿ ಎಷ್ಟು ದಿನ ಅಂತ ಗುಡಿ ಗುಂಡಾರಗಳಲ್ಲಿ ಮಾತಾಡ್ತಾ ಕಾಲ ಕಳೆಯುವುದು? ಎಷ್ಟು ದಿನ ಅಂತ ಈ ಲೌಕಿಕ ಜನರಿಗೆ ಹೆದರ್ಕೊಂಡು ನಾವು ದೂರ ದೂರ ಉಳಿಯುವುದು? ಯಾವಾಗ ನಾವಿಬ್ರು ಮದುವೆ ಆಗೋದು? ಯಾವಾಗ ಈ ಸಮಾಜದಲ್ಲಿ ನಾವು ಸ್ವತಂತ್ರವಾಗಿ ಬಾಳೋದು? ಇದಕ್ಕೆ ಏನಾದ್ರೂ ಒಂದು ನಿರ್ಧಾರ ಮಾಡಿ.
ಪ್ರೇಮ, ಮ್ಯಾನೇಜರ್ ಹುದ್ದೆ ಸಿಕ್ಕ ಮೇಲೆ ನಾವಿಬ್ಬರು ಆದಷ್ಟು ಬೇಗ ಬಂಧು ಬಳಗದ ನಡುವೆ ಮದುವೆ ಆಗೋಣ. ಸಂತೋಷ ತಾನೇ?
ಸಂತೋಷ ರೀ, ಸಂತೋಷ. ಇದಕ್ಕಿಂತ ಹೆಚ್ಚಿನ ಸಂತೋಷ ಇನ್ನೇನ್ ಬೇಕು ಹೇಳಿ ನನಗೆ? ಹೂವು ಬಳ್ಳಿಗೆ ಆಸರೆ, ದುಂಬಿ ಮರಕ್ಕೆ ಆಸರೆ, ನನ್ನ ನಿಮ್ಮ ಬಾಳಿಗೆ ಪ್ರೀತಿಯೇ ಆಸರೆ. ವಿದ್ಯಾವಂತರಾದ್ರೂ ಕೂಡ ಯಾವುದನ್ನ ಯೋಚನೆ ಮಾಡದೆ ನನ್ನ ಕಡೆಗೆ ತಾಳಿ ಕಟ್ಟಿ ನನಗೆ ಬಾಳು ನೀಡಲು ಮುಂದಾದ್ರಲ್ಲ, ಇದಕ್ಕಿಂತ ಹೆಚ್ಚಿನ ಬಾಕಿ ಇನ್ನೇನ್ ಬೇಕು ನನಗೆ? ನೋಡಿ, ನೀವು ನಡೆಯುವ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕಿ, ನಿಮ್ಮ ಉಸಿರಲ್ಲಿ ಉಸಿರಾಗಿ, ನಿಮ್ಮ ಸತಿಯಾಗಿ ಸದ್ಗತಿ ಹೊಂದುವೆ ನಾನು.
ಪ್ರೇಮ, ಪ್ರೇಮ, ಗುರು ಹಿರಿಯರ ನನಗೂ ಅಷ್ಟೇ ಪ್ರೇಮ. ನನ್ನವರು ಯಾರಿದ್ದಾರೆ? ಗುರು ಹಿರಿಯರ ಸಮ್ಮುಖದಲ್ಲಿ ನಾನು ನಿನಗೆ ಸಾಕ್ಷಿ ಮಾಡಿ ಹೇಳ್ತೇನೆ, ಆ ಬೀರೇಶ್ವರನ ಸಾಕ್ಷಿಯಾಗಿ ಹೇಳ್ತೇನೆ, ನಿನ್ನನ್ನು ಕೈ ಬಿಡುವುದಿಲ್ಲ ಎಂದು. ಹಾ ಪ್ರೇಮ, ಈ ಸೂರ್ಯನ ಚಂದ್ರನ ಎದುರಲ್ಲಿ ಒಂದು ಇಂಪಾದ ಸಾಂಗನ್ನು ಹಾಡಬಾರದು.
ಯಾಮಿನಿ ಯಾರಮ್ಮ ನೀನು ಯಾಮಿನಿ. ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ನಿನ್ನ ಚಂದವು ಚಂದ ಯಾಮಿನಿ, ನಿನ್ನ ಮುಗುಳಗು ಚಂದ ಯಾಮಿನಿ, ನಿನ್ನ ಸ್ಪರ್ಶವು ಚಂದ ಯಾಮಿನಿ, ಯಾಮಿನಿ ಯಾಮಿನಿ. ನಿನ್ನ ಲಿಂಗವು ಚಂದ ಯಾಮಿನಿ, ಕೈಲಾಸಿಗೆ ಚಂದ ಯಾಮಿನಿ, ಕಾಟವು ಚಂದ ಯಾಮಿನಿ, ಯಾಮಿನಿ ಯಾಮಿನಿ ಯಾಮಿನಿ. ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ.
ಹಾ ಪ್ರೇಮ, ಮ್ಯಾನೇಜರ್ ಉದ್ಯೋಗದ ಬಗ್ಗೆ ವಿಷಯದ ಬಗ್ಗೆ ನಾನು ಕೇಳಿಕೊಂಡು ಬರ್ತೇನೆ, ನೀನು ಮನೆಗೆ ನಡೆ.
ಆಯ್ತ್ರಿ, ನೀವು ಹೋಗ್ ಬನ್ನಿ, ನಾನ್ ಮನೆಗೆ ಹೋಗ್ತೀನಿ.
ಹಾ, ನಾನು ಬರ್ತೇನೆ.
<laughs> ಈ ವಿಷಕಂಠನ ಹೃದಯದಲ್ಲಿ ಬಹುದಿನದ ಬಾಲೆಯಾಗಿ ಕಾಡುತ್ತಿರುವ ಈ ಯೌವನದ ಹರೆ ಈ ಹಾದಿಯಲ್ಲಿ ಭೇಟಿಯಾಗುತ್ತಾಳೆಂದು ನಾನು ಕನಸಿನಲ್ಲೂ ಮನಸ್ಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ರಸ ತುಂಬಿದ ಮಾವಿನ ಹಂತಿನೆನ್ನಿರುವ ಈ ಹೆಣ್ಣು ನನ್ನ ಕಣ್ಣಲ್ಲಿ ಕುಗ್ಗುತ್ತಿದ್ದಾಳೆ. ಹೇಗಾದರೂ ಮಾಡಿ ಇವಳನ್ನು ನನ್ನ ಬಲೆಯಲ್ಲಿ ಬಂಧಿಸಲೇಬೇಕು. ನನ್ನ ಮಾತಿಗೆ ಒಪ್ಪಿ ನನ್ನ ಜೊತೆ ಸರಸವಾಡಿದರೆ ಸರಿ, ಇಲ್ಲದಿದ್ದರೆ ರಾಕ್ಷಸನ ಅವತಾರ ತಾಳಿ ಅವಳ ಯೌವನವನ್ನು ಸಂಹಾರ ಮಾಡಲು ಹೇಸುವುದಿಲ್ಲ ಈ ವಿಷಕಂಠ. ಪ್ರೇಮ, ಕೈ ಬೀಸಿ ಕಳಿಸಿಕೊಟ್ಟಿಯಲ್ಲ, ಅವನೇನು ನಿನ್ನ ಸ್ನೇಹಿತನ, ಪ್ರಿಯಕರಣ ಅಥವಾ?
ಏಯ್ ವಿಷಕಂಠ, ನಾಲ್ಗೆನ ಸ್ವಲ್ಪ ಹಿಡಿತದಲ್ಲಿಟ್ಕೊಂಡು ಮಾತಾಡಿದ್ರೆ ಕಲಿ. ಹಾದಿ ಮೇಲೆ ಹೋಗುವ ಹೆಣ್ಣು ಮಕ್ಕಳಿಗೆ ಬಾಯಿಗೆ ಬಂದಂತೆ ಬೊಗಳ್ತಾ ಇರ್ಬೇಲ್ಲ, ನೀನೇನು ಮಾನವ ಜಾತಿಗೆ ಸೇರಿದವನ ಅಥವಾ ಪಶು ಜಾತಿಗೆ ಸೇರಿದವನ?
ಹಾ ಹಾ ಹಾ, ಅನಾಥೆಯಾದರೂ ಅಡ್ಡಿ ಇಲ್ಲ. ನಿನ್ನ ಅಂದವಾದ ಮಾತಿನಲ್ಲಿ ಧೈರ್ಯವಿದೆ. ನೀನು ಧೈರ್ಯದಿಂದ ಮಾತನಾಡಿ ಎಂದು ಮಾತ್ರಕ್ಕೆ ಹೆದರುವ ಗಂಡು ನಾನಲ್ಲ. ನಾನೊಬ್ಬ ಬಂಡ, ಬಂಡದೆ ಇರುವ ಗಂಡದೆಯ ಗಂಡಸು ನಾನು. ಪ್ರೇಮ, ಅಂದ ಚಂದವಾಗಿರುವ ಯೌವನದ ಹೆಣ್ಣು ನನ್ನ ಕಣ್ಣಿಗೆ ಬಿದ್ದರೆ ಸಾಕು, ಅಲ್ಲಿಗೆ ಅವಳ ಕತೆ ಮುಗಿಯಿತು. ಆ ಹೆಣ್ಣನ್ನು ನಾನು ಭೋಗಿಸಲೇಬೇಕು. ಈಗ ಆ ಭೋಗಿಸುವ ಸರದಿ ಯಾರದು ಗೊತ್ತೇ? ಪ್ರೇಮ, ನೀನೇ ನೀನೇ ನನ್ನ ಕಾಮದ ತೃಷೆ ತೀರಿಸುವ ರತಿಯಾಗಬೇಕು.
ಹುಚ್ಚ ಹುಚ್ಚ ಆಸ್ಪತ್ರೆಯಿಂದ ತಪ್ಪಿಸ್ಕೊಂಡು ಬಂದ ಹುಚ್ಚರು ನಿನ್ನಾಗಿ ಎತ್ತರ ತಪ್ಪಿ ಮಾತಾಡೋದಿಲ್ಲ. ಏಯ್ ನೋಡು, ಹೆಣ್ಣು ಮಕ್ಕಳಂದ್ರೆ ನಿನ್ನ ದೃಷ್ಟಿಯಲ್ಲಿ ಏನಂತ ತಿಳ್ಕೊಂಡಿದ್ಯಾ? ಅಂದ ಚಂದವಾಗಿ ಕಾಣುವ ಈ ಹೆಣ್ಣುಗಳು ನಿನ್ನ ದೃಷ್ಟಿಯಲ್ಲಿ ಏನಂತ ತಿಳ್ಕೊಂಡಿದ್ಯಾ? ಹಾದಿ ಬೀದಿ ಮೇಲೆ ಹೋಗುವ ಕುರಿ ಕೋಳಿ ಮರಿ ಅಂತ ತಿಳ್ಕೊಂಡಿದ್ಯಾ? ಅವಕ್ಕೂ ಒಂದು ಬೆಲೆ ಇದೆ, ಆದ್ರೂ ಅಷ್ಟೇ ಬೆಲೆ ಈ ಹೆಣ್ಣಿಗೆ ಇಲ್ಲ ಅಂತ ತಿಳ್ಕೊಂಡಿರುವೇನೋ ಮೂರ್ಖ ನನ್ನ ಮಗನೇ. ಏಯ್! ಒಂದು ಹೆಣ್ಣಿನ ಮನ ಗೆಲ್ಲುವುದಕ್ಕಾಗಿ ಎಂತಂತವರು ಈ ಜಗದಲ್ಲಿ ಮಣ್ಣು ಮುಕ್ಕಿ ಹೋಗಿದ್ದಾರೆ ನೋಡು. ಹೆಣ್ಣಿಗಾಗಿ ರಾಜ ಮಹಾರಾಜರು ಕೋಟಿ ಕೊತ್ತಲೆಯನ್ನು ಕಳೆದುಕೊಂಡು ಮಣ್ಣು ಪಾಲಾಗಿ ಹೋಗಿದ್ದಾರೆ. ಹೆಣ್ಣಿಗಾಗಿ ಸರ್ವನಾಶವಾಯಿತು ಇತಿಹಾಸ. ನೀನಿನ್ನೂ ತಿಳ್ಕೊಂಡಿಲ್ಲ. ಹೆಣ್ಣು ಒಂದು ಬರ್ಬೇಕಾದ್ರೂ ಅದಕ್ಕೂ ಪುಣ್ಯ ಮಾಡಿರ್ಬೇಕು. ಅದನ್ನ ಅರ್ಥ ಮಾಡ್ಕೊಂಡು ದೂರ ಸರಿದಿಲ್ಲ ಆಚೆ.
ಲೇ ಹುಚ್ಚು ಹೆಣ್ಣೆ, ನಿನ್ನ ಉಪದೇಶದ ಮಾತಿಗೆ ಬಂತ್ರಳಾಗಿ ಸರಳ ನಿಲ್ಲಲು ನಾನು ಸಂತನೂ ಅಲ್ಲ, ಶರಣನೂ ಅಲ್ಲ. ನಾನೊಬ್ಬ ಕಾಮದ ಪಿತ್ತ ತುಂಬಿಕೊಂಡಿರುವ ಗಂಡಸು. ಇಂಥ ಅವಕಾಶ ನನಗೆ ಎಂದೂ ಸಿಗುವುದಿಲ್ಲ. ನೀನು ನನ್ನವಳಾಗಲೇಬೇಕು, ನನ್ನ ಕಾಮದ ಆಸೆಯನ್ನು ತೀರಿಸಲೇಬೇಕು. My challenge.
ಬೇಡ ಕಂಠ, ಒಂದು ಮಾನಿನಿಯ ಮಾನ ಹಾಳು ಮಾಡಿ ದುಷ್ಟನಾಗ್ಬೇಡ ನೀನು. ಈಗಾಗ್ಲೇ ನಿನ್ನ ಕೆಟ್ಟ ಬುದ್ಧಿ ಎಂತದ್ದು ಅಂತ ನನಗೆ ಗೊತ್ತಾಗಿದೆ. ಮತ್ತೊಂದು ಹೆಣ್ಣಿನ ಶೀಲ ಹಾಳು ಮಾಡಿ ಪಾಪ ಕಟ್ಕೋಬೇಡ ನೀನು.
ಹಾ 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 ಪ್ರೇಮ, ಪಾಪ ಪುಣ್ಯಗಳ ಮಾತುಗಳನ್ನು ಪುರಾಣ ಕೇಳುವರ ಮಠದಲ್ಲಿ ಕೇಳಬೇಕಷ್ಟೇ. ಈ ನಿಸರ್ಗದಲ್ಲಿ ಪಾಪದ ತೃಷೆಗಳೇ ಜಾಸ್ತಿ. ನಾವಿಬ್ಬರು ಸೇರಿ ಮುತ್ತಾಡಿ ಒಂದಾಗಿ ಬಂದರೆ ಅದು ಪುಣ್ಯ. ಆ ಪುಣ್ಯದ ಹೆಣ್ಣು ನೀನಾಗು ಬಾ.
ಬೇಡ ವಿಷ್ಕಂಠ, ಬೇಡ. ಈ ಪಾಪದ ಕೃತ್ಯಕ್ಕೆ ಕೈ ಹಾಕಿ ನರಕ ಸೇರ್ಬೇಡ ನೀನು.
ನಾನು ಕಾಣುವುದು ಪಾಪವಲ್ಲ, ಸ್ವರ್ಗದ ಸುಖ. ಬಾಣನರತಿಯೇ, ನನ್ನ ಯೌವನದ ಆಸೆಯನ್ನು ತೀರಿಸುವ. ಪ್ರೇಮ, ನೀನು ನನ್ನ ಕೈ ಕಚ್ಚಿ ಓಡಿ ಹೋದರೆ ನಿನ್ನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ. ಇಂದೆಲ್ಲ ನಾಳೆ ನಿನ್ನ ಯೌವನವನ್ನು ನಾನು ಉಣದಿದ್ದರೆ ನನ್ನ ಹೆಸರು ವಿಷಕಂಠನೇ ಅಲ್ಲ.